ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿಪ್ಪ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಪ್ರತಿನಿತ್ಯದಂತೆ ಇವತ್ತು ನೋಡ್ತಾ ಇದ್ದೀವಿ. ಆ ಇವತ್ತು ಕೂಡ ನಾವು ಕೆ ಪಿ ಎಸ್ ಸಿ ನಡೆದಿರುವಂತಹ ಟೂ ಸೆವೆಂಟಿ ಒನ್ ಕೋಡ್ ಅಂದ್ರ ಕನ್ನಡ ಶಿಕ್ಷಕರ ನಿರ್ದಿಷ್ಟ ಪ್ರಶ್ನೆ ಪತ್ರಿಕೆ ಪಾರ್ಟ್ ಟು ಅನ್ನುವಂಥದ್ದು ಏನಿದೆ ಪೇಪರ್ ಟು, ಅದ್ರದ್ದು ನಾವು ಇಲ್ಲಿ ಕ್ವಶನ್ಸ್ಗಳನ್ನ ನೋಡ್ತಾ ಇದ್ದೀವಿ. ಸೊ ಇವತ್ತು ಅದನ್ನೇ ನಾವು ಏನಪ್ಪಾ ಅಂದ್ರೆ ಕಂಟಿನ್ಯೂ ಮಾಡೋಣ. ಅದರಲ್ಲಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾನು ಇಲ್ಲಿ ತಗೊಂಡ್ಬಂದಿದ್ದೀನಿ. ಸರಿ, ಸ್ಟಾರ್ಟ್ ಮಾಡೋಣ. ನಿನ್ನೆ ಕೂಡ ಸಾಕಷ್ಟು ಕ್ವಶನ್ಸ್ಗಳನ್ನ ನೋಡಿದ್ರಿ. ಎಸ್ ವಿ ಅವರೇ ನಮಸ್ಕಾರ, ಭಗತ್ ಅವರೇ, ಕೃಷಿ ಅವರೇ, ದೊಡ್ಡಮ್ಮ ಅವರೇ, ಪವಿತ್ರ ಅವರೇ, ನಿಯಾಜ್, ರವಿ, ಹರ್ಷಲ್, ವೀಣಾ ಅವರೇ ಗುಡ್ ಈವ್ನಿಂಗ್ ರೀ. ಎಲ್ರಿಗೂ ನಮಸ್ಕಾರ. ಲಕ್ಷ್ಮಿ ಅವರೇ ಗುಡ್ ಈವ್ನಿಂಗ್. ಸೊ ಸ್ಪರ್ಧಾ ಕನಸು ಆ್ಯಪನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೂಡ ನೀವು G P S T R ಆಗಲಿ, H S T R, P S T R ಮತ್ತು ಟಿ ಟಿಗೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಪಡಿಬೋದು. ಬ್ಯಾಚಸ್ಗಳಿದ್ದಾವೆ. ಜೂನಲ್ಲಿ ಹೊಸದಾಗಿ ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ ಹಾಗೂ ಟಿ ಟಿ ಹೊಸ ಬ್ಯಾಚ್ಗಳು ಸ್ಟಾರ್ಟ್ ಆಗಿದ್ದಾವೆ. ಎಸ್ಪೆಷಲಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಥಿಯರಿ ವಿತ್ ಎಂ ಸಿ ಕ್ಯೂಸ್ಗಳನ್ನು ನೋಡಬಹುದು. Only M C Qs batch course ಕೂಡ ಐತಿ. ಹೆಚ್ಚಿನ ಮಾಹಿತಿಗಾಗಿ nine eight four five nine four nine three zero two ಈ ನಂಬರ್ ಕರೆ ಮಾಡಿ ಮಾಹಿತಿ ಪಡ್ಕೊಳ್ಳಿ. ಮೆಸೇಜ್ ಕೂಡ ಮಾಡ್ಕೋಬಹುದು ವಾಟ್ಸಪ್. ಇನ್ನು ಸಾಮಾನ್ಯ ಕನ್ನಡದ ವ್ಯಾಕರಣ ಮತ್ತು ಸಾಹಿತ್ಯದ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ನಿಮಗೆ ಸಿಗುತ್ತೆ. ಸಿಕ್ಸ್ ಮಂತ್ಸ್ ವ್ಯಾಲಿಡಿಟಿ ಒಂದಿಗೆ ಫೈವ್ ನೈಂಟಿ ನೈನ್ಗೆ ಈವನ್ ಪಿ ಡಿ ಎಫ್ ಕೂಡ ಉಪಲಬ್ಧವೈತಿ. ಯಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ರಿ. ಸರಿ, ಎಲ್ರಿಗೂ ಗುಡ್ ಈವ್ನಿಂಗ್. ಸ್ಟಾರ್ಟ್ ಮಾಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಕೆಲವೊಂದಿಷ್ಟು ಈಸಿ ಅದಾವ. ಈಗಾಗಲೇ ಸುಮಾರು ಸಲ ಈ ಕ್ವಶನ್ಸ್ಗಳನ್ನ ನಾವು ಬಿಡಿಸ್ತಾ ಬಂದಿದ್ದೀವಿ. ಅದ್ರ ಕುರಿತಾಗಿ ಹೆಚ್ಚಿನ ಮಾಹಿತಿ ನೋಡ್ತಾ ಹೋಗೋಣ ಅಂತ. ಸೂಕ್ತಿ ಸುಧಾರಣವ ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಅಂತ ನಾವು ಕರಿತಾ ಬರ್ತೀವಿ. ಸಂಕಲನ ಅಂದ್ರೆ ಕೂಡ್ಬೇಕೆ ಅಲ್ವಾ? ಈಗ ನಾನು ಒಂದು ಹತ್ತು ಕವಿತೆಗಳನ್ನ ಬರೆದೆಪ್ಪ. ಹತ್ತು ಕವಿತೆ ಬರೆದು ಒಂದು ಪುಸ್ತಕ ಮಾಡ್ತೀನಿ, ಅದು ಕವನಗಳ ಸಂಕಲನ. ಒಂದು ಹತ್ತು ಕತೆ ಬರೆದು ಒಂದು ಪುಸ್ತಕ ಮಾಡ್ತೀನಿ, ಅದು ಕಥಾ ಸಂಕಲನ. ಈ ರೀತಿ ಮೊದಲ ಈ ಸಂಕಲನ ಕೃತಿ ಐತಲ್ಲ, ಈ ಕವಿ ಏನ್ ಮಾಡ್ತಾನ, ಬೇರೆ ಬೇರೆ ಕವಿಗಳ ಕೃತಿಗಳಲ್ಲಿರುವಂತ ಮಾಹಿತಿಗಳನ್ನ ಸಂಗ್ರಹಿಸಿ ಬರೆದು ತಾನೊಂದು ಕೃತಿ ರಚನೆ ಮಾಡಿರ್ತಾನ. ಆತ ಯಾರು ಅಂತಂದ್ರ ಮಲ್ಲಿಕಾರ್ಜುನ. ಜನ್ನನ ಮಾವ ಜನ್ನನ ಮಾವ ಮತ್ತು ಕೇಶಿರಾಜನ ತಂದೆ ಆಗಿರ್ತಾನ. ಇವನ್ ಕೃತಿ ಸೂಕ್ತಿ ಸುಧಾರಣವಾಗಿರ್ತತಿ. ಹಾಗಾದ್ರೆ ಕನ್ನಡದ ಮೊದಲ ಕಥಾ ಸಂಕಲನ ರಚನೆ ಮಾಡಿದವರು ಯಾರು? ಕಥಾ ಸಂಕಲನ, ಕನ್ನಡದ ಮೊದಲ ಕಥಾ ಸಂಕಲನ ರಚಿಸಿದವರು ಡ್ಯಾಶ್. ಆಯ್ಕೆಗಳು ಸೇಮ್ ಅದಾವ. ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ ಬರೆದವ್ರು ಯಾರಿ? ಕೆಲವರು ಸೇಮ್ ಅಂತ ಹೇಳಕತ್ತೀರಿ. ಮಲ್ಲಿಕಾರ್ಜುನನ್ನ ನೋಡ್ರಿ, ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಅನ್ನು ಶೇರ್ ಮಾಡ್ರಿಪ್ಪ ಅವ್ರಿಗೂ ಕೂಡ. ನಿಮ್ದು ಯಾವ್ದಾದ್ರು ಜಿ ಕೆ ಗ್ರೂಪ್ ಇದ್ರು ಅಲ್ಲೂ ಕೂಡ ಲಿಂಕ್ ಅನ್ನು ಶೇರ್ ಮಾಡ್ರಿ, ಓದೋರಿಗೂ ಹೆಲ್ಪ್ ಆಗುತ್ತೆ. ಸರಿ, ಇದು ದುರ್ಗಸಿಂಹ ರೀ. ಯಾರಪ್ಪ ಅಂದ್ರೆ ದುರ್ಗಸಿಂಹ ಒಂದು ಆ ಕರ್ನಾಟಕ ಪಂಚತಂತ್ರ ಅಥವಾ ಪಂಚತಂತ್ರ ಕೃತಿ ಅಂತ ಹೇಳ್ತೀರಿ. ಕರ್ನಾಟಕ ಪಂಚತಂತ್ರ ಅಥವಾ ಪಂಚತಂತ್ರ ಎನ್ನುವಂತ ಕೃತಿ ಕಥಾ ಸಂಕಲನ. ಅಲ್ಲಿ ಮುಖ್ಯವಾಗಿ ಐದು ಪ್ರಮುಖ ಕಥೆಗಳು ಕಂಡು ಬರ್ತಾವ, ಸರಿನಾ? ಐದು ಭಾಗ ನೋಡ್ತೀರಿ, ಐದು ಭಾಗ ಆಕ್ಚುಲಿ. ಇನ್ನ ಆ ಒಂದು ಕೃತಿ ಏನಿದೆ ಇದಕ್ಕೆ ಆಕಾರ ಗ್ರಂಥ ಅಂತಂದ್ರ ವಸುಭಾಗ ಭಟ್ಟ ಅಂತ ಬರ್ತಾನೆ. ವಸುಭಾಗ ಭಟ್ಟ ವಸುಭಾಗ ಭಟ್ಟ ಬರೆದಿರುವಂತ ಪಂಚತಂತ್ರ ಕೃತಿಯನ್ನ ಆಧಾರವಾಗಿ ಇಟ್ಕೊಂಡು ನಮ್ಮ ದುರ್ಗಸಿಂಹ ಕರ್ನಾಟಕ ಪಂಚತಂತ್ರ ಕೃತಿ ಬರೀತಾನೆ. ಸಂಸ್ಕೃತದಲ್ಲಿ ಇನ್ನೊಂದು ಪಂಚತಂತ್ರ ಕೃತಿ ಬರುತ್ತೆ, ವಿಷ್ಣು ಶರ್ಮ ಅಂದು, ಅದು ಹಲವು ಭಾಷೆಗಳಿಗೆ ತರ್ಜುಮಗೊಂಡೈತಿ ಅನ್ನೋದನ್ನ ನಾವು ನೋಡ್ತಾ ಬರ್ತೇವೆ. ಇನ್ನು ಅಸಗ ಪಂಪನ ಪೂರ್ವದ ಯುಗದ ಕವಿ ಅಂತ ಹೇಳ್ತಾ ಬರ್ತೀರಿ. ಇಲ್ಲಿ ಬನ್ನಿ, ಮಾತೆಂಬುದು ಜ್ಯೋತಿರ್ಲಿಂಗ, ಮಾತಿನ ಮಹತ್ವವನ್ನು ನೀಡಿದಂತ ವಚನಕಾರ ಯಾರು? ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ತರ ಕ್ವಶನ್ಸ್ ಕೇಳಿದಾನ್ರಿ ಇದನ್ನ. ಗುಡ್ ಈವ್ನಿಂಗ್ ಮತ್ತೆ ಯಾರು ಜಾಯ್ನ್ ಆಗಿರಿ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ ಅಂತ ಬರುತ್ತ. ಅವರ ಅಂಕಿತನಾಮ ಏನ್ರಿ ಅಂತಂದ್ರ ಗುಹೇಶ್ವರ. ಗುಹೇಶ್ವರ ಅದ್ಯಾರು ಅಂದ್ರ ಅಲ್ಲಮ ಪ್ರಭುಗಳಾಗಿರ್ತಾರ. ಅಲ್ಲಮ ಪ್ರಭುಗಳು ಅನ್ನೋದನ್ನ ನೆನ್ಪಿಟ್ಕೊಳ್ರಿ. ಒಂದ್ ವಚನ ಹೇಳ್ತೀನಿ, ಆ ವಚನ ಬರೆದವ್ರು ಯಾರು ಹೇಳ್ರಿ? ಕಡಗೀಲಿ ಇಲ್ಲದ ಬಂಡಿ ಹೊಡೆಗೆಡೆಯದೆ ಮಾಡ್ಬೋದೆ, ಕಡಗೀಲಿ ಇಲ್ಲದ ಬಂಡಿ ಹೊಡೆಗೆಡೆಯದೆ ಮಾಡ್ಬೋದೆ, ಕಡಗೀಲು ಬಂಡಿಗಾದರ ಕಡು ದರ್ಪವೇರಿದ ಒಡಲೆಂಬ ಈ ಬಂಡಿಗೆ ಆ ಮೃಢಭಕ್ತರ ನುಡಿಗಣವೇ ಕಡಗೀಲು ಕಾಣ, ಕಡಗೀಲು ಕಾಣ ರಾಮನಾಥ. ಜೇಡ್ರ ದಾಸಮಯ್ಯ ಅಥವಾ ದೇವರ ದಾಸಮಯ್ಯ, ನೀವೇನ್ ಮಾಡ್ಬೇಕು ಅಂತ ವಚನಕಾರರು, ದಾಸಶ್ರೇಷ್ಠರು ಇವರೆಲ್ಲರದ್ದು ಕೀರ್ತನೆಗಳಾಗ್ಲಿ ವಚನಗಳಾಗ್ಲಿ ಈ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಪಠ್ಯ ಪುಸ್ತಕ ಬರ್ತಾವ. ಅದ್ರೊಳಗ ಆ ಫಸ್ಟ್ ಲ್ಯಾಂಗ್ವೇಜ್ ಆಗಿರ್ಬೋದು, ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ಬೋದು, okay, at least second first language ಅನ್ನ ಅದ್ರ ಕವರ್ ಮಾಡ್ಕೊಂಡಿರ್ಬೇಕು. ಅದರಲ್ಲಿ ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ, ಸರಿನಾ? ರಾಮನಾಥ ಎನ್ನುವುದು ರಾಮನಾಥ ಜೇಡ್ರ ದಾಸ್ ದಾಸಿಮಯ್ಯನವರ ವಚನಗಳ ಅಂಕಿತ, ಬಸವಣ್ಣನವರದು ಕೂಡಲ ಸಂಗಮ ದೇವ, ಚನ್ನಬಸವಣ್ಣನವರದು ಕೂಡಲ ಚನ್ನ ಸಂಗಮ ದೇವ ಆಗಿರ್ತದೆ ನೋಡ್ರಿ. ಹದಿಬದೆಯ ಧರ್ಮ ಕಾವ್ಯದ ಕೇಂದ್ರ ವಸ್ತು ಯಾವುದು? ಹದಿಬದೆಯ ಧರ್ಮ ಎಂತಕ್ಕಂತಹ ಕೃತಿ ಏನಿದೆ ಕನ್ನಡದ ಮೊಟ್ಟ ಮೊದಲ ಮಹಿಳೆ ಬರೆದ ಸಾಂಗತ್ಯ ಕೃತಿ. ಕನ್ನಡದ ಮೊದಲ ಸಾಂಗತ್ಯ ಕೃತಿ ಸೊಬಗಿನ ಸೋನೆ. ಅದರ ಮಹಿಳೆ ಬರೆದ ಮೊದಲ ಸಾಂಗತ್ಯ ಕೃತಿ ಹದಿಬದೆಯ ಧರ್ಮ ಅಂತ ಹೇಳ್ತಾ ಬರ್ತೀವಿ. ಇಲ್ಲಿ ಪತಿರತೆ, ಪತಿರತೆ ಹದಿಬದೆ ತತ್ಸಮ ತದ್ಭವಗಳು ಏನಾಗ್ಯದ? ವೆರಿ ಗುಡ್ ರೀ, ಎಲ್ರು ಸಿ ಕೊಡಕತ್ತೀರಿ. ಪತಿರತೆಯ ಧರ್ಮ ಕರ್ತವ್ಯ ನಿಷ್ಠೆ ಕುರಿತಾಗಿ ಹೇಳ್ತಾ ಇರುವಂತ ಕೃತಿ ಅಂತಂದ್ರ ಅದು ಹದಿಬದೆಯ ಧರ್ಮ. ಯಾರು ಬರೆದ್ರು? ಸಂಚಿ ಹೊನ್ನಮ್ಮ ಬರೀತಾಳೆ.
ಸಂಚಿ ಹೊನ್ನಮ್ಮ ಬರೀತಾಳೆ. ಸಂಚಿ ಹೊನ್ನಮ್ಮ ಗುರು ಯಾರು ಅಂತ ಕೇಳ್ಬೋದು. ಆತ ಮಿತ್ರಾವಿಂದ ಗೋವಿಂದ ಎನ್ನುವಂತ ಕನ್ನಡದ ಮೊದಲ ನಾಟಕ ಬರೆದಂತವನು ಸಿಂಗರಾರ್ಯ ಆಗಿರ್ತಾನೆ. ಸಿಂಗರಾರ್ಯ ಈಕೆಯ ಗುರು ಆಗಿರ್ತಾನಂತ. ಇನ್ನು ಈಕೆಗೆ ಇರುವಂತ ಬಿರುದು ಏನು? ಸರಸ ಸಾಹಿತ್ಯದ ವರದೇವತೆ. ಸರಸ ಸಾಹಿತ್ಯದ ವರದೇವತೆ ಅಂತ ಕರೆದಾರ ಈಕೆನ. ಓಕೆ, ಇವಳು ಏನ್ ಕೆಲಸ ಮಾಡ್ತಿದ್ಲು? ತಾಂಬೂಲ ಚೀಲ ಹಿಡಿದು ಉಳಿಗದ ಕೆಲಸಗಳನ್ನ ಮಾಡ್ತಿದ್ಲು ಅಂತ ಹೇಳ್ತಾ ಬರ್ತಾರ ಈ ಚಿಕ್ಕ ದೇವರಾಜ ಒಡೆಯರ ಆಸ್ಥಾನದೊಳಗ. ಹೊಸಗನ್ನಡದ ಮುಂಗೋಳಿ, ಹೊಸಗನ್ನಡದ ಮುಂಗೋಳಿ ಅಥವಾ ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತ ಕೂಡ ಕರಿತಾ ಬರ್ತಾರ. ಯಾರಿದು? ನಂದಲ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ, ನಂದಳಿಕೆ ಗೋವಿಂದಯ್ಯ, ವಿ ಜಿ ಭಟ್ಟ, ನಿಖಿಲೇಶ್ವರ. ನೋಡ್ರಿ, ಅವ್ರದ್ದು ಮುದ್ದಣ್ಣ ಅಂತ ಹೇಳಿಲ್ಲ ಇಲ್ಲಿ. ಮುದ್ದಣ್ಣ ಅಂತ ಕೊಡ್ಲಾರ್ದ ಅವರ ನಿಜನಾಮವನ್ನ ಕೊಟ್ರು. ಮುದ್ದಣ್ಣ ಪಾಪ ಕೇವಲ ಮೂವತ್ತು ಮೂವತ್ ಮೂವತ್ತೊಂದು ಮೂವತ್ತೆರಡು ವರ್ಷ ಮಾತ್ರ ಬದುಕಿದಂಥವ್ರು. ಆದ್ರೆ ಅಷ್ಟೇ ವರ್ಷದೊಳಗ ಮಿಂಚಿನಂತೆ ಸಾಕಷ್ಟು ಕೆಲಸ ಮಾಡಿದಾರ, ಹಲವು ಕೃತಿಗಳನ್ನ ಬರೆದಾರ. ಶ್ರೀರಾಮ ಪಟ್ಟಾಭಿಷೇಕ ಅನ್ನುವಂಥದ್ದು, ಶ್ರೀರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ, ಶ್ರೀರಾಮಾಶ್ವಮೇಧ ಮೇರುಕೃತಿ. ಶ್ರೀರಾಮಾಶ್ವಮೇಧ ಶ್ರೀರಾಮಾಶ್ವಮೇಧದೊಳಗ ಆ ಏನಂದ್ರೆ ಮುಖ್ಯವಾಗಿ ಈ ಕೃತಿ ಏನಿದೆ ಅಲ್ಲ, ಇದು ಬಹಳ ಪ್ರಮುಖವಾಗಿರುವಂತ ಕೃತಿ. ಮುದ್ದಣ್ಣ ಮನೋರಮೆಯರ ಸರಸ ಸಲ್ಲಾಪ ಎನ್ನುವಂಥದ್ದು ಇದ್ರೊಳಗ ಕಂಡುಬರ್ತೈತಿ. ಗಂಡು ಹೆಣ್ಣಿನ ಸಂವಾದ ಆ ಮೊಟ್ಟ ಮೊದಲ ಬಾರಿಗೆ ಕಂಡು ಬಂದಂತ ಕೃತಿ ಅಂದ್ರೆ ಇದನ್ನೇ ಅಂತ ನಾವು ಹೇಳ್ತಾ ಬರ್ತೀವಿ. ಇನ್ ಇದ್ರೊಳಗ ಮುಖ್ಯವಾಗಿ ಏನಂತಂದ್ರ ಈ ಮುದ್ದಣ್ಣನ ಹೆಂಡತಿ ಮನೋರಮೆ ಆಕೆ ಏನ್ ಕೇಳ್ತಾಳಂತ, ಒಂದ್ ಕತೆ ಹೇಳು ಅಂತ ಕೇಳಿದಾಗ ಅವ ಸಂಸ್ಕೃತದಲ್ಲಿ ಹೇಳೋಕ್ ಶುರು ಮಾಡ್ತಾನಂತ. ಆಕೆ ಹೇಳ್ತಾಳ, ನೀರ್ ಇಳಿಯದ ಗಂಟಲೋಳ್ ಕಡುಬಂ ತುರುಕಿದಂತಾಯ್ತು ಅಂತೇಳಿ. ಆ ಕನ್ನಡ ಹಳೆಗನ್ನಡನ ಅರ್ಥ ಆಗೋದ್ ಕಷ್ಟ ಅಂತಾರ, ಸಂಸ್ಕೃತ ಹೇಳಿದ್ರೆ ಎಲ್ಲ ಅರ್ಥ ಆಗ್ಬೇಕು ಅಂತೇಳಿ. ಈ ವಾಕ್ಯ ಕೂಡ ನೆನ್ಪಿಟ್ಕೊಡ್ರಿ, ನೀರ್ ಇಳಿಯದ ಗಂಟಲೋಳ್ ಕಡುಬಂ ತುರುಕಿದಂತಾಯ್ತು ಎಂದು ಈ ಕೆಳಗಿನ ಯಾವ ಕೃತಿಲಿ ಕಂಡು ಬರ್ತದಂತ ಹಂಗೂ ಕೂಡ ಕ್ವಶನ್ ಆಗದ. ಅದು ಶ್ರೀರಾಮಾಶ್ವಮೇಧ ಕೃತಿ. ಇನ್ನು ಇದನ್ನ ನಮ್ಮ ಎಸ್ ವಿ ರಂಗಣ್ಣನವರು, ಎಸ್ ವಿ ರಂಗಣ್ಣ ಅದ್ರಲ್ಲ ಏನಂತ ಕರೆದಾರಂದ್ರ ಸಾಮಾನ್ಯ ಚಿತ್ರಕ್ಕೆ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು, ಸುವರ್ಣದ ಚೌಕಟ್ಟು ಅಂತ ಕರೆಯಲಾಗೈತಿ. ಪದ್ಯಂ ವದ್ಯಂ ಗದ್ಯಂ ಹೃದಯಂ, ಪದ್ಯಂ ವದ್ಯಂ ಗದ್ಯಂ ಹೃದಯಂ, ಹೌದಾ? ಇದು ಯಾರ ಮಾತು ಅಂತ ಕೇಳಿದ್ರ ಇವಂದೇ ಮುದ್ದಣ್ಣಂದ. ಪದ್ಯಂ ವದ್ಯಂ ಗದ್ಯಂ ಹೃದಯಂ, ಪದ್ಯಂ ಸಮಸ್ತ ಜನ ಹೃದಯಂ, ಪದ್ಯಂ ಸಮಸ್ತ ಜನ ಹೃದಯಂ ಇದ್ಯಾರ್ದು? ಪದ್ಯ ಅಂತಕ್ಕಂಥದ್ದು ಸಮಸ್ತ ಜನರ ಸ್ಪರ್ಶಿ, ಹೃದಯ ಸ್ಪರ್ಶಿ ಆಗಿರುವಂತದ್ದು ಅಂತ ಹೇಳ್ತಾ ಬರ್ತಾನೆ. ಅದೇ ಯಾರು? ಅದ್ಯಾರು?
ಕನ್ನಡ ಸಂಸ್ಕೃತ ಬೆರಕೆ ಏನಲ್ಲ ಮೋಹನ್, ಅದು ಬೇರೆ ಬರ್ತದ. ಇದು ಶ್ರೀ ವಿಜಯ. ಈ ಮಾತನ್ನು ಹೇಳಿದ್ದು ಶ್ರೀ ವಿಜಯ ಆಗಿರ್ತಾನೆ. ಶ್ರೀ ವಿಜಯ ಕವಿರಾಜ ಮಾರ್ಗಕಾರ. ಓಕೆ, ರಾಜ್ಯಾಶ್ರಯ ಮತ್ತು ರಾಜನಿಷ್ಠೆಯ ಹಂಗನ್ನ ತಿರಸ್ಕರಿಸದ ಸಾಹಿತ್ಯ ಯಾವುದು? ಚಂಪು ಯುಗದ ಸಾಹಿತ್ಯ, ವಚನ ಯುಗದ ಸಾಹಿತ್ಯ, ಚತ್ತಾಣ ಯುಗದ ಸಾಹಿತ್ಯ, ಬೆದಂಡೆ ಯುಗದ ಸಾಹಿತ್ಯ. ಕ್ವಶನ್ ಅರ್ಥ ಆಯ್ತಾ ನಿಮ್ಗೆ? ರಾಜಾಶ್ರಯ ಮತ್ತು ರಾಜನಿಷ್ಠೆಯ ಹಂಗನ್ನು ತಿರಸ್ಕರಿಸದ ಸಾಹಿತ್ಯ ಅಂತ ಹೇಳಿ. ಈಗ ಪಂಪ ತೆಗೆದುಕೊಡ್ರಿ. ಪಂಪ ರಾಜನ ಆಶ್ರಯವನ್ನ ಪಡೆದಂತ ಕವಿ, ಜನ್ನ ರಾಜ ಆಶ್ರಯನ ಪಡೆದಂತ ಕವಿ, ಜೈನ ಕವಿಗಳೆಲ್ಲರೂ ಆಲ್ಮೋಸ್ಟ್ ರಾಜರ ಆಶ್ರಯ ಪಡ್ಕೊಂಡಾರ. ಇನ್ನು ಎಷ್ಟೋ ಶಿವಕವಿಗಳು ರಾಜರ ಆಶ್ರಯನ ಪಡ್ಕೊಂಡಾರ. ಆದರೆ ವಚನ ಸಾಹಿತ್ಯದಲ್ಲಿ ಬರುವಂತ ವಚನಕಾರರು ಮಾತ್ರ ಯಾರ ಒಂದು ಆಶ್ರಯ ಪಡ್ಕೊಂಡಂತವ್ರಲ್ಲ. ಅವರೆಲ್ಲ ಏನಪ್ಪಾ ಅಂದ್ರೆ ಒಂದಿಲ್ಲ ಒಂದು ನಿತ್ಯ ಕಾಯಕದಲ್ಲಿ ನಿರತರಾದಂಥವರೇ, ಆ ಪ್ರತಿನಿತ್ಯದ ಕಾಯಕದಲ್ಲಿ ಮುಳುಗಿದಂಥವ್ರೆ ಇಲ್ಲಿ ವಚನವನ್ನ ಬರೀತಾರೆ. ಅದಕ್ಕಾಗಿ ಜಗತ್ತಿನ ಎಲ್ಲಾ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠ ವಿಶಿಷ್ಟ ಸಾಹಿತ್ಯ ಅಂತಂದ್ರೆ ಅದು ನಮ್ಮ ವಚನ ಸಾಹಿತ್ಯ. ಯಾಕ್ರಿ ಅಂದ್ರ ಬೇರೆ ಸಾಹಿತ್ಯಗಳಲ್ಲಿ ಒಬ್ಬ ಕವಿ ಬರೆದಿರ್ತಾನ, ಒಬ್ಬ ಸಾಹಿತ್ಯ ಕೃತಿಗಳನ್ನ ರಚನೆ ಮಾಡಿರ್ತಾನ. ಆದ್ರೆ ವಚನ ಸಾಹಿತ್ಯದಲ್ಲಿ ಪ್ರತಿಯೊಬ್ಬ ಕೂಡ ಅಲ್ಲಿ ವಚನಗಳನ್ನ ಬರೆಯುವಂಥದ್ದು ಕಂಡು ಬಂತು. ಮೋಳಿಗೆ ಮಾರಯ್ಯ ಕಟ್ಟಿಗೆನ ಮಾರುವಂತವನು ವಚನ ಬರೀತಾನ, ಅಂಬಿಗರ ಚೌಡಯ್ಯ ದೋಣಿ ನಡೆಸುವಂತವನು ವಚನ ಬರೀತಾನ, ಮಡಿವಾಳ ಮಾಚಿದೇವರು ಆ ಬಟ್ಟೆ ಒಗೆಯುವಂತನು ವಚನ ಬರೀತಾನ, ಸೂಳೆ ಸಂಕವ್ಯ ಅಂತ ಬರ್ತಾಳ, ಆ ಹೀನ ವೃತ್ತಿಯನ್ನ ಕೈಗೊಂಡಂತಳು, ಆದ್ರೆ ಅದನ್ನ ಬಿಟ್ಟು ಆಕೆನೂ ಕೂಡ ಸನ್ಯಾಸಿ ಆಗಿ ವಚನ ಬರಿತಾ ಬರ್ತಾಳ. ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಹಿಂಗೆ ಪ್ರತಿಯೊಬ್ಬ ವೃತ್ತಿ ನಿರತರು ಬರಿತಾ ಬರ್ತಾರ. ಹಂಗಾಗಿ ಅತ್ಯಂತ ವಿಶಿಷ್ಟ ಸಾಹಿತ್ಯ ಅಂದ್ರೆ ನಮ್ಮ ವಚನ ಸಾಹಿತ್ಯ ಅನ್ನೋದನ್ನ ನಾವು ನೋಡ್ತಾ ಬರ್ತೀವಿ. ಕಾಯಕದ ಮಹತ್ವವನ್ನು ನೋಡ್ತಾ ಬರ್ತೀರಿ ಅಲ್ಲಿ. ಇನ್ ಇದನ್ನ ನೋಡಿ, ಹರಿಹರನು ರಚಿಸಿದಂತ ಎರಡು ಶತಕಗಳನ್ನು ಗುರುತಿಸ್ಕೊಳ್ಳಿ. ಹರಿಹರ ರಚಿಸಿರುವಂತ ಎರಡು ಶತಕಗಳು. ಹರಿಹರ ಗಿರಿಜಾ ಕಲ್ಯಾಣ ಬರೆದ ಚಂಪು ಕಾವ್ಯದೊಳಗೈತಿ. ಪಂಪಾ ಶತಕ ಹೌದು, ಚಂದ್ರ ಚೂಡಾಮಣಿ ಶತಕ ಅಲ್ಲ, ಚಂದ್ರ ಚೂಡಾಮಣಿ ಶತಕ ಅಲ್ಲ. ಓಕೆ, ಸೋಮೇಶ್ವರ ಶತಕನೂ ಅಲ್ಲ, ಸೂರ್ಯ ಶತಕನೂ ಅಲ್ಲ. ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆ ಅಷ್ಟಕ ಇವೆಲ್ಲ ಹರಿಹರನ ಕೃತಿಗಳಲ್ವ. ಆಪ್ಷನ್ ಸಿ ಆಗ್ತದ ನೋಡ್ರಿ. ಹಲ್ಮಿಡಿ ಶಾಸನದ ಭಾಷೆಯನ್ನ ಪೂರ್ವದ ಹಳಗನ್ನಡ ಅಂತ ಗುರುತಿಸೋರು ಯಾರು ನೋಡ್ರಿ. ಹಲ್ಮಿಡಿ ಶಾಸನ ನಿಮ್ಗೆ ಗೊತ್ತು. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು.
ಕದಂಬ ವಂಶದವರ ಯಾರು ಹೊರಡಿಸ್ತಾರೆ ಇದನ್ನ? ಕಾಕೋತ್ಸವರ್ಮ. ಇದೊಂದು ಎಂತ ಶಾಸನ ಕೇಳಿದ್ರೆ ದಾನ ಅಥವಾ ದತ್ತಿ ಶಾಸನ. ಎಲ್ಲಿ ಕಂಡು ಬರುತ್ತಂತ ಕೇಳಿದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅನ್ನುವಂತ ಗ್ರಾಮ ಕಂಡು ಬರುತ್ತೆ. ಯಾರಿಗೆ ಮುಖ್ಯವಾಗಿ ಅಂದ್ರ ವಿಜರಸ ವಿಜರಸನ್ಗೆ ಬಾಳ್ಗಚ್ಚು ಕೊಟ್ಟಂತ ಉಲ್ಲೇಖ ಐತಿ. ಪಲ್ಮಿಡಿ ಮತ್ತು ಮೂವಳ್ಳಿ ಎನ್ನುವಂತ ಎರಡು ಗ್ರಾಮಗಳ ದಾನ ಕೊಟ್ಟಿರುವಂತ ಉಲ್ಲೇಖ ಅದ್ರಲ್ಲಿ ಕಂಡುಬರುತ್ತೆ. ಇದನ್ನ ಬಿ ಎಲ್ ರೈಸ್ ಕರ್ನಾಟಕ ಶಾಸನದ ಪಿತಾಮಹ ಅಂತ ಕರೀತಾ ಬರ್ತೀರಿ. ಯಾಕಂದ್ರೆ ಕರ್ನಾಟಕದಲ್ಲಿ ಸುಮಾರು ಶಾಸನಗಳನ್ನ ಪತ್ತೆ ಹಚ್ತಾರೆ ಇವರು. ಹಾಗಾಗಿ ಬಿ ಎಲ್ ರೈಸ್ ಅವರನ್ನ ಕರ್ನಾಟಕದ ಶಾಸನಗಳ ಪಿತಾಮಹ ಅಂತ ಕರೆದ್ರು. ಇವರು ಈ ಒಂದು ಶಾಸನ ಪೂರ್ವದ ಹಳೆಗನ್ನಡದಲ್ಲಿ ಐತಿ ಅಂತ ಹೇಳ್ತಾ ಬರ್ತಾರೆ. ಎಸ್, ಇದು ಹದಿನಾರು ಸಾಲನ್ನು ಒಳಗೊಂಡಿರ್ತತಿ. ಇಪ್ಪತ್ತು ಕನ್ನಡದ ಶಬ್ದಗಳದಾವ್, ಇಪ್ಪತ್ತು ಕನ್ನಡದ ಶಬ್ದಗಳದಾವ್ ನೋಡ್ರಿ. ನೆಕ್ಸ್ಟ್ ಬನ್ರಿ, ಕನ್ನಡದ ಮೊಟ್ಟ ಮೊದಲ ನಾಟಕ ಕೃತಿಯನ್ನು ಅಂತ ಹೆಸರಿಗೆ ಪಾತ್ರ ಆಗಿರುವಂತ ಕೃತಿ ಯಾವುದು? ಅಶ್ವತ್ಥಾಮನ್, ಗದಾಯುದ್ಧ, ಮಿತ್ರಾವಿಂದ ಗೋವಿಂದ, ಮಾಡಿದ್ದುಣ್ಣೋ ಮಹಾರಾಯ. ವೆರಿ ಗುಡ್ ರೀ. ಮಿತ್ರಾವಿಂದ ಗೋವಿಂದ ಯಾರು ಬರೆದ್ರ ಇದನ್ನ? ಸಿಂಗರಾರ್ಯ, ತಿರುಮಲಾರ್ಯನ ಸಹೋದರ ಸಿಂಗರಾರ್ಯ. ನಾಲ್ವಡಿ ಸಾರಿ ಯಾರಿದು? ಚಿಕ್ಕ ದೇವರಾಜ ಒಡೆಯರ ಆಸ್ಥಾನದಲ್ಲಿ ಕಂಡು ಬರ್ತಾನೆ. ಮಾಡಿದೊಣ್ಣೋ ಮಹಾರಾಯ ಅಂತ ಬಂದ್ರ ಮಾಡಿದೊಣ್ಣೋ ಮಹಾರಾಯ ಮತ್ತ ಮುಸುಕುತಗೆ ಮಾಯಾಂಗನೆ ಅವರಿಲ್ದೂಟ ಮೂರು ಕೂಡ ನಮ್ಮ ಪುಟ್ಟಣ್ಣನವ್ರದು, ಎಂ ಎಸ್ ಪುಟ್ಟಣ್ಣ. ಗದಾಯುದ್ಧ ಅಂತ ಬಂದ್ರ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ ರನ್ನಂದು. ಅಶ್ವತ್ಥಾಮನ್ ಯಾರು? ಬಿ ಎಂ ಶ್ರೀಕಂಠನವ್ರದು, ಬಿ ಎಂ ಶ್ರೀ ಅವ್ರದ್ದು ಒಂದು ದುರಂತ ನಾಟಕ, ಟ್ರಾಜಿಡಿ ಅಂತ ಹೇಳ್ತಾ ಬರ್ತೀರಿ. ಶ್ರೀವತ್ಸ ನಿಘಂಟು ಈ ಕೃತಿಯನ್ನು ರಚನೆ ಮಾಡಿದವ್ರು ಯಾರ್ರಿ? ನಿಘಂಟು ಕೂಡ ಯಾರ ಕಿಟ್ಟಲ್ ಅಷ್ಟೇ ಇರ್ತಾರ, ಮತ್ತೆ ಯಾರಿದಾರ ನೋಡ್ರಿ. ವಿಠಲ್ ನಮಸ್ಕಾರ ಸ್ನೇಹಿತರೆ. ಕೆಲವರು ಎ, ಕೆಲವರು ಬಿ, ಸುಮಾರು ಉತ್ತರಗಳು ಎ ಬರ್ತಾ ಇದಾವ. ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅಂತಕ್ಕಂಥದ್ದು ಕರೆಕ್ಟ್ ಉತ್ತರ ರೀ. ಶ್ರೀ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರು ಈ ಕೃತಿ ನಿಘಂಟನ್ನು ಬರೆದಿರ್ತಾರೆ. ಆಪ್ಷನ್ ಒಂದು ಅಥವಾ ಎ ಸರಿ ಆಯ್ಕೆ. ಇಂಗ್ಲಿಷ್ನ ಓದ್ ಓಡ್ ಎನ್ನುವಂಥದ್ದೇನಿದೆಲ್ಲ ಕನ್ನಡದಲ್ಲಿ ಡ್ಯಾಶ್ ಆಗಿ ಮೈ ತಾಳಿದೆ ಅಂತ ಇದೆ. ಸುನೀತಾ, ಅನ್ ಅನ್ವಿತಾ, ಪ್ರಗಾಧ ಯಾವುದು ಅಲ್ಲ, ಪ್ರಗಾಧ ಅಲ್ಲ, ಆಕ್ಚುಲಿ ಪ್ರಘಾತ, ಅದು ಪ್ರಘಾತ ಮಾಡ್ಯಾರ ಅವ್ರು.
ಪ್ರಘಾತ ಯಾರು ಕನ್ನಡಕ್ಕೆ ಪರಿಚಯ ಮಾಡಿಕೊಟ್ರು? ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅಂತಕ್ಕಂಥವ್ರು, ಬಿ ಎಂ ಶ್ರೀ ಅವರು. ಇವರು ಬಿ ಎಂ ಶ್ರೀ ಅವರ ಕೃತಿಗಳು ಯಾವ್ಯಾವ್ದು ಪ್ರಘಾತದಲ್ಲಿ ಬಳಕೆ ಆಗಿರುವಂತವುಗಳು? ಅವ್ರದೇ ಮೊದಲ ಪ್ರಘಾತ ಕೃತಿ ಮೈಸೂರಿನ ಮಕ್ಕಳು, ಮೈಸೂರಿನ ಮಕ್ಕಳು ಅಂತ ಬರ್ದಾರ. ಆಮೇಲೆ ರಜತ ಮಹೋತ್ಸವ ಪ್ರಘಾತ ಅಂತ ಬರ್ದಾರ, ರಜತ ಮಹೋತ್ಸವ ಪ್ರಘಾತ. ಆದ್ರೆ ಕನ್ನಡದ ಮೊದಲ ಪ್ರಘಾತ ಕೃತಿ ಬರೆದಂತವ್ರು ಯಾರು? ಕನ್ನಡದ ಮೊದಲ ಪ್ರಘಾತ ಕೃತಿ ಅಂತಾರ ಬೇಲೂರಿನ ಶಿಲಾಬಾಲಿಕೆಯರು. ಬೇಲೂರಿನ ಶಿಲಾಬಾಲಿಕೆಯರು ಏನಿದೆಲ್ಲ ಸ್ನೇಹಿತರೆ, ಇದು ಕನ್ನಡದ ಮೊದಲ ಪ್ರಘಾತ ಕೃತಿ. ಯಾರು ಬರೆದ್ರು ಅಂತ ಕೇಳಿದ್ರ Devanahalli Venkataramanaiah Gundappa, D V G, D V G ಅವರು ಬರಿತಾ ಬರ್ತಾರೆ. ಹಾಗಾದ್ರೆ ಪ್ರಘಾತಗಳ ಸಾಮ್ರಾಟ ಯಾರ್ರೀ? ಪ್ರಘಾತಗಳ ಸಾಮ್ರಾಟ ಯಾರು ಅಂತ ಕೇಳಿದ್ರ ಅದು ದೊಡ್ಡರಂಗೇಗೌಡರು. ದೊಡ್ಡರಂಗೇಗೌಡರು ಹಾವೇರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು ದೊಡ್ಡರಂಗೇಗೌಡರು. ಓಕೆ, ಸುನೀತಾ ಹದ್ನಾಲ್ಕು ಸಾಲಿನ ಪದ್ಯ, ಸುನೀತಗಳ ಸಾಮ್ರಾಟ ನಮ್ಮ ಚನ್ನವೀರ್ ಕಣವಿ ಆಗಿರ್ತಾರೆ. ಕುವೆಂಪು ಅವರ ಚಿತ್ರಾಂಗದ ಎಂತಕ್ಕಂಥದ್ದು ಒಂದು ಡ್ಯಾಶ್ ಏನ್ರಿ ಇದು? ಮಹಾಕಾವ್ಯ, ಖಂಡಕಾವ್ಯ, ಪೌರಾಣಿಕ ಕಾವ್ಯ, ಪ್ರೇಮ ಕಾವ್ಯ. ಯಾವ್ದು ನೋಡ್ರಿ? ಚಿತ್ರಾಂಗದ ಸರಳ ರಗಳೇನೂ ಬರ್ತತಿ. ಇದು ಒಂದು ಖಂಡಕಾವ್ಯ, ಖಂಡಕಾವ್ಯ. ಶಿಲಾಬಾಲಿಕೆ ನುಡಿದಳು ಪಾಟೀಲ್ ಪುಟ್ಟಪ್ಪನವ್ರದ್ದು, ಬೇಲೂರಿನ ಶಿಲಾಬಾಲಿಕೆಯರು ಡಿ ವಿ ಜಿ ಅವ್ರದ್ದು, ಲೋನ್ಲಿ ಅವರೇ ಕರೆಕ್ಟ್ ಇದೆ. ಶಿಲಾಬಾಲಿಕೆ ನುಡಿದಳು ಅಂತ ಒಂದು ಕೃತಿ ಬರುತ್ತೆ ಸ್ನೇಹಿತರೆ, ಅದು ಪಾಟೀಲ್ ಪುಟ್ಟಪ್ಪನವ್ರದ್ದು. ಸರಿ, ಆ ಆಯ್ಕೆಗಳನ್ನು ಗಮನಿಸ್ಕೊಡ್ರಿ. ಎಂಬತ್ತಾರು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು. ಬಳ್ಳಾರಿಯಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನ ಡ್ಯಾಶ್ ಎಷ್ಟನೇದ್ ನೋಡ್ರಿಪ್ಪ? ಆ ಮುಂಬರುವಂತ ಬಳ್ಳಾರಿಯೊಳಗ ಎಷ್ಟನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ? ವೆರಿ ಗುಡ್ ರೀ, ಎಂಬತ್ತೆಂಟು, ಎಂಬತ್ತೆಂಟನೇದ್ದು. ಯಾರು ಅಧ್ಯಕ್ಷರಾಗಿ ಆಯ್ಕೆಯಾದಂಥವ್ರಿಗೆ ಪ್ರಸ್ತುತ? ಮೊನ್ನೆ ಯಾವ ಪ್ರಶಸ್ತಿ ಪಡ್ಕೊಂತ್ರಿ ಇವರು? ಬಾನು ಮುಸ್ತಾಕ್ ಅವರು, ಬಾನು ಮುಸ್ತಾಕ್ ಅವರು. ಓಕೆ, ಬಾನು ಮುಸ್ತಾಕ್ ಅವ್ರು ಏನಪ್ಪಾ ಅಂದ್ರ ಈ ಅಧ್ಯಕ್ಷರಿಗೆ ಸ್ಥಾನಕ್ಕೆ ಏನಪ್ಪಾ ಅಂದ್ರೆ ಏರಿದಾರ. ಯಾವ ಪ್ರಶಸ್ತಿ ಬಂತವರಿಗೆ? Heart lamp, heart lamp ಎನ್ನುವಂತ ಕೃತಿಗೆ ಬೂಕರ್ ಪ್ರಶಸ್ತಿ. ಇವ್ರ ಜೊತೆಗೆ ಇನ್ನೊಬ್ಬರ ಈ ಪ್ರಶಸ್ತಿ ಹಂಚ್ಕೊಂತಾರ. ಇವ್ರು ಬರೆದಿರುವಂತ ಕೃತಿನ ಇಂಗ್ಲಿಷ್ಗೆ ಭಾಷಾಂತರ ಮಾಡಿರ್ತಾರ ಹಾರ್ಟ್ ಲ್ಯಾಂಪ್ ಅಂತ ಹೇಳಿ. ಆ ಎದೆಯ ದೀಪ ಎನ್ನುವಂತ ಕೃತಿ ಇವ್ರದ್ದು, ಅದನ್ನ ಹಾರ್ಟ್ ಲ್ಯಾಂಪ್ ಅಂತ ಇಂಗ್ಲಿಷ್ಗೆ ಭಾಷಾಂತರ ಮಾಡಿದ್ರು. ಇಬ್ರು ಕೂಡ ಆ ಒಂದು ಪ್ರಶಸ್ತಿ ಹಂಚ್ಕೊಂತಾರ, ಬೂಕರ್ ಪ್ರಶಸ್ತಿಯನ್ನ. ಅದ್ ಅವ್ರ ಹೆಸರೇನ್ರಿ? ದೀಪಾ ಬಸ್ತಿ ಅವರು. ವೆರಿ ಗುಡ್ ರೀ, ದೀಪಾ ಬಸ್ತಿ.
ಇದು ಗೊತ್ತಿರ್ಲಿ, ಇವುಗಳ ಕ್ವಶನ್ಸ್ ಆಗಬಹುದು. ಕೆಂಪು ನಾರಾಯಣ ಮುದ್ರಾ ಮಂಜೂಷ ಎನ್ನುವಂತ ಕೃತಿಯನ್ನ ಬರೆದ. ಈ ಕೆಂಪು ನಾರಾಯಣನ ನಿಜ ನಾಮ ಏನ್ ಹೇಳ್ರಿ? ನಾರಾಯಣ್ ಶರ್ಮಾ ಅಂತ ಹೇಳಿ. ಕೆಂಪು ನಾರಾಯಣನ ನಿಜ ನಾಮ ನಾರಾಯಣ ಶರ್ಮಾ ಅಂತ ಆಗಿರ್ತತಿ. ಆತನ ಮುದ್ರಾ ಮಂಜೂಷ ಕೃತಿ ಕೆಳಗಿನ ಯಾವ ಪ್ರಕಾರದ ವಿಶಿಷ್ಟ ಲಕ್ಷಣಗಳನ್ನು ಒಳಗೊಂಡೈತಿ? ಲಲಿತ ಪ್ರಬಂಧ, ಕಾದಂಬರಿ, ನಾಟಕ, ರೂಪಕ. ಸುಮಾರು ಉತ್ತರ ನಾಟಕ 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 ಕೊಡಕತ್ರಿ. ಆಕ್ಚುಲಿ ಮುದ್ರಾ ಮಂಜೂಷ ಕೃತಿ ಆ ವಿಶಾಖದತ್ತನ ಮುದ್ರಾ ರಾಕ್ಷಸ ಏನಿತ್ತಲ್ಲ ಅದನ್ನ ಆಧಾರಯುತವಾಗಿ ಬರ್ತೈತಿ. ಆದ್ರೆ ಇದು ಒಂದು ಕಾದಂಬರಿ. ಕೀ ಆನ್ಸರ್ ಚೆಕ್ ಮಾಡ್ರಿ. It is B, ಕಾದಂಬರಿ. ಇದು ನಾಟಕ ಅಲ್ಲ, ಕಾದಂಬರಿ ಇದು. ನೆಕ್ಸ್ಟ್, ದೇವರನ್ನು ಎಂಬ ಪದವು ದ್ವಿತೀಯ ವಿಭಕ್ತಿ ಆದರೆ ದೇಶದೊಳ್ ಎಂಬ ಪದ ಏನಾಗ್ತದ ನೋಡ್ರಿ, ಎಂತ ವಿಭಕ್ತಿ ಇದು? ನಿನ್ನೆ ನೋಡಿದ್ವಿ ನಾವು. ಮತ್ತೆ ಒಳ್ಳಂತ ಬಂತು, ಒಳ್ಳಂತ ಬಂದ್ರೆ ಒಳ್ಳಂತ ಬಂದ್ರೆ ಒಳ್ಳಂತ ಬಂದ್ರೆ ಯಾವುದು? ಒಳ್ ಒಳ್ ಒಳ್ಳ ಸಪ್ತಮಿ. ಉಳ್ಳಂತ ಬಂದ್ರೆ ಉಳ್ಳ ಪೂರ್ವದ ಹಳೆಗನ್ನಡ, ಪೂರ್ವದ ಹಳೆಗನ್ನಡ ಉಳ್ಳ, ಒಳ್ಳ ಹಳೆಗನ್ನಡ. ಓಕೆ, ಇದನ್ನ ನೋಡ್ರಿ. ನೀನು ನೀವು ಹ್ಮ್ ಮಧ್ಯಮ ಪುರುಷ ಸರ್ವನಾಮ. ನಾನು ನಾವು ಕೂಡ ನೆನ್ಪಿಟ್ಕೊಂಡ್ಬಿಡ್ರಿ. ಹಾ, ಯಾವಾಗ್ಲೂ ಒಂದು ಗಾದೆ ಮಾತ್ ಬರುತ್ತಲ್ಲ, ಏನ್ರಿ ಅದು? ಹಳ್ಳಿಯೊಳಗೆ ಯಾವಾಗ ಹೇಳ್ತಿರ್ತಾರ ಏನಂತ? ತಾನ್ ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳ್ ಮಾಡೋದು ಹಾಳು. ಏನ್ ಹೇಳಿ? ತಾನ್ ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳ್ ಮಾಡೋದು ಹಾಳ ಅಂತ. ನಾವ್ ಆಳಿಗೆ ಏನ್ರ ಹೇಳಿದ್ರೆ ಕೆಲಸ ಅಂತಂದ್ರ ಮೈಗೆ ಹಚ್ಕೊಂಡ್ ಕೆಲಸ ಮಾಡಂಗಿಲ್ಲ ಅವರು. ಓಕೆ, ಹೆಂಗ್ ಬೇಕೋ ಹಂಗ್ ಮಾಡಿ ಹೋಗ್ತಾರ. ಮಗನ್ಗೆ ಹೇಳಿದ್ರ ಅವನು ಅಷ್ಟಕ್ಕಷ್ಟೇ. ನಾವು ಏನಿರ್ತೈತೆ ನಮ್ ಕೆಲಸ ನಾವು ಮಾಡ್ಕೊಂಡ್ರೆ ಅಚ್ಚುಕಟ್ಟಾಗಿರ್ತೈತೆ, ನಮ್ ಹೆಂಗ್ ಬೇಕೋ ಹಂಗ. ಫಸ್ಟ್ ಅದನ್ನ ಇಲ್ಲಿ ಹಾಕ್ರಿ. ನಾನು ಉತ್ತಮ, ನೀನ್ ಮಧ್ಯಮ, ಅವನು ಅವಳು ಅವರು ಪ್ರಥಮ. ನಾನು ನಾವು ಉತ್ತಮ, ನೀನು ನೀವು ಮಧ್ಯಮ, ಅವನು ಅವಳು ಅವರು ಪ್ರಥಮ. ಸೊ ಇಲ್ಲಿ ನೀನು ನೀವು ಎಂತಕ್ಕಂಥದ್ದು ಮಧ್ಯಮ ಪುರುಷ ಸರ್ವನಾಮಗಳಾದ್ರೆ, ನಾನು ನಾವು ಎನ್ನುವಂಥದ್ದು ಉತ್ತಮ ಪುರುಷ. ಇನ್ನ ಪ್ರಥಮ ಪುರುಷ ಬಂದ್ರೆ ಅವನು, ಅವಳು, ಅವರು, ಅದು, ಅವು, ಅಲ್ಲಿ, ಇಲ್ಲಿ ಇವೆಲ್ಲ ಆಗ್ತಾವ. ಪ್ರಶ್ನಾರ್ಥಕ ಏನು, ಏಕೆ, ಹೇಗೆ ಇವೆ ಆಗ್ತಾವ. ಇನ್ನು ಆತ್ಮಾರ್ಥಕ ಬಂದ್ರೆ ಆತ್ಮಾರ್ಥಕ ಏನಾಗತ್ತ? ತಾವು, ತಾವು, ತಾನು. ಹಳೆಗನ್ನಡದಾಗ ತಾನ್, ತಾಮ್, ಹೌದಾ? ತಾನು, ತಾವು, ತನ್ನ, ತಮ್ಮ, ತನ್ನ, ತಮ್ಮ, ಇವೆಲ್ಲ ಆತ್ಮಾರ್ಥಕ ಸರ್ವನಾಮಗಳಾಗ್ತಾವ. ಸರಿ, ಹಾಗಿದ್ರೆ ಹ್ಮ್ ಲಿಂಗ ಒಂದ್ ಕ್ವಶನ್ ಆಗದ, ಪುರುಷಾರ್ಥಕಗಳಲ್ಲಿ ಲಿಂಗ ಭಿನ್ನತೆ ಕಂಡು ಬರೋದು ಡ್ಯಾಶ್ ನಲ್ಲಿ ಮಾತ್ರ. ಪುರುಷಾರ್ಥಕಗಳಲ್ಲಿ ಲಿಂಗ ಭಿನ್ನತೆ ಕಂಡು ಬರೋದು ಡ್ಯಾಶ್ ನಲ್ಲಿ ಮಾತ್ರ. ಲಿಂಗ ಭಿನ್ನತೆ ಎಲ್ಲಿ ಕಂಡು ಬರುತ್ತಾ? ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಯಾವ್ದ್ರಲ್ಲಿ ರೀ ಲಿಂಗ ಭಿನ್ನತೆ? ಕೇವಲ ಪ್ರಥಮ ಪುರುಷದಲ್ಲಿ ಮಾತ್ರ. ಯಾಕಂದ್ರೆ ಉತ್ತಮ ಮಧ್ಯಮದಲ್ಲಿ ಲಿಂಗ ಭಿನ್ನತೆ ಇಲ್ಲ, ಪ್ರಥಮ ಪುರುಷದಲ್ಲಿ ಮಾತ್ರ ಕಾಣ್ತೀರಿ ನೀವು. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ ಬಂದ್ರೆ ಅವನು, ಸ್ತ್ರೀಲಿಂಗ ಬಂದ್ರೆ ಅವಳು, ನಪುಂಸಕಲಿಂಗ ಅವನು, ಅವ, ಅದು, ಅವು ಆಗಿರ್ತವೆ. ಪ್ರೇಕ್ಷಕರು ನಾಟಕವನ್ನು ನೋಡುತ್ತಿದ್ದಾರೆ. ಇಲ್ಲಿ ಧಾತು ಯಾವ್ದು ನೋಡ್ರಿ? ಧಾತು. ಧಾತು ಅಂತಂದ್ರೆ ಏನು? ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿ ಅಂದ್ರೆ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದ ಅಂತ ಕರಿತಾ ಬರ್ತೀರಿ. ನೋ, ಇಲ್ಲಿ ನೋಡ್ರಿ, ಪ್ರೇಕ್ಷಕರು ನಾಟಕವನ್ನು ನೋಡುತ್ತಿದ್ದಾರೆ. ಪ್ರೇಕ್ಷಕರು ಎನ್ನುವಂಥದ್ದು ಕರ್ತೃ, ಕರ್ತೃ. ನಾಟಕವನ್ನು ಅನ್ನೋದು ಕರ್ಮ ಪದ. ನೋಡುತ್ತಿದ್ದಾರೆ ಅನ್ನೋದೇನಾಗತ್ತ? ಕ್ರಿಯಾಪದ. ಇದ್ರೊಳಗ ನೋಡು, ನೋಡು ಎನ್ನುವಂಥದ್ದು ಏನಾಗತ್ತ? ಧಾತುವಾಗಿ ಕಂಡು ಬರುತ್ತ. ಸೊ ನೋಡು, ಏ ನೆನ್ಪಿಟ್ಕೊಳ್ರಿ. ತಂಗಳು, ತಿಂಗಳು ಈ ಪದಗಳ ಅರ್ಥ ವ್ಯತ್ಯಾಸಗಳ ಕ್ರಮ ಹೀಗೈತಿ. ಹೇಗೈತಿ ನೋಡ್ರಿ. ತಂಗಳು, ತಿಂಗಳು. ಎಲ್ರೂ ಡಿ ಕೊಡಾಕತ್ತೀರಾ? ವೆರಿ ಗುಡ್ ರೀ. ಡಿ ಅನ್ನೋದು ಕರೆಕ್ಟ್ ರೀ. ಯಾಕಂದ್ರೆ ತಂಗಳದು ಅಂದ್ರೆ ಹಳಸದ್ದು ಅಂತ ಅರ್ಥ, ನಿನ್ನೆದು. ತಿಂಗಳು ಅಂದ್ರೆ ಮಾಸ, ತಿಂಗ್ ಆಪ್ಷನ್ ಡಿ ಆಗ್ತದ. ಉರ್ವಿ ಸಮನಾರ್ಥಕ ಏನು? ಉರ್ವಿ ಭೂಮಿ, ಉಡುಪಿ, ಉರಗ, ಉಡ. ಉರಗ ತಜ್ಞರು ಅಂತ ಕರಿತಾ ಬರ್ತಾರೆ. ಉರಗ ಅಂದ್ರೆ ಹಾವು, ಸರ್ಪ, ಅಹಿ ಇವೆಲ್ಲ ಆಗ್ತದ ನೋಡ್ರಿ. ಪ ಪನ್ನಗ ಇವೆಲ್ಲ ಏನಂದ್ರ ಹಾವಿಗಿರುವಂತ ಸಮಾನಾರ್ಥಕಗಳು. ನಾಗ. ಇಲ್ಲಿ ಉರ್ವಿ ಅಂದ್ರ ಭೂಮಿ, ಭೂಮಿ ಹೌದಾ? ದರೆ, ವಸುಂಧರೆ, ಮಹಿ, ಭುವಿ, ಪೃಥ್ವಿ, ಆಮೇಲೆ ಅವನಿ, ಮೇಧಿನಿ, ಹೌದಾ? ಇವೆಲ್ಲ ಆಗಿರ್ತೈತಿ. ಮೇದಿನಿಪತಿ ಅಂದ್ರೆ ರಾಜನಾಗಿರ್ತಾನೆ. ತತ್ಸಮ ತದ್ಭವಗಳ ಸರಿಯಾದ ರೂಪವನ್ನ ಗುರುತಿಸ್ಕೊಳ್ಳಿ ಸ್ನೇಹಿತರೆ. ಯಾವ್ದಾಗತ್ ನೋಡ್ರಿ.
ಎ ಕೊಡಾಕತ್ತೀರಿ, ಡಿ ಕೊಡಾಕತ್ತೀರಿ, ಮತ್ ಯಾವ್ದು ನೋಡ್ರಿ? ಅಂಕುಶ ಅಂಕುಶ, ಯಾಕಂದ್ರೆ ಶಕಾರಕ ಸಕಾರ ಬಂದು ಕರೆಕ್ಟ್ ಐತಿ. ಶಿರ ಸಿರ, ಇಲ್ಲಿ ಕೂಡ ಶಕಾರಕ ಸಕಾರ ಬಂದು ಕರೆಕ್ಟ್ ಐತಿ. ವರ್ಷ ಹರ್ಷ ಅಲ್ಲ, ವರ್ಷ ವರುಷ ಅಂತ ಆಗ್ತದ, ಹರ್ಷ ಹರುಷ ಅಂತ ಆಗ್ತದ. ಕಲಶ ಗೋಪುರ ಅಲ್ಲ, ಕಲಶ ಕ ಕಳಸ, ಕಲಶ ಕಳಸ ಅಂತ ಆಗ್ತದ. ಒಂದು ಎರಡು ಆಪ್ಷನ್ ಎ, ಒಂದು ಎರಡು ಆಪ್ಷನ್ ಎ ಆಗಿರ್ತದ ನೋಡ್ರಿ. ಗುಂಪಿಗೆ ಸೇರದ ಶಬ್ದ ಯಾವ್ದು ನೋಡ್ರಿ? ಬಹಳ ಈಸಿ ಐತಿ. ಯಾವ್ದು ನೋಡ್ರಿ? ಪಟ ಪಟ, ಚಟ ಚಟ, ಥಳ ಥಳ ಇವೆಲ್ಲವುಗಳು ಸ್ನೇಹಿತರೆ ಅರ್ಥ ಎಲ್ಲ ಅನುಕರಣ ಅವ್ಯಯಗಳು, ಅನುಕರಣ ಅವ್ಯಯ. ತಿಂಡಿ ತಿನಿಸು ಇದೇನಾಗತ್ತ? ಜೋಡ್ ನುಡಿ ಆಗತ್ ನೋಡ್ರಿ. ಇದು ಜೋಡ್ ನುಡಿ ರೀ. ಓಕೆ, ಜೋಡ್ ನುಡಿ. ಬಂಜೆ ಈ ಪದದ ತತ್ಸಮ ರೂಪ ಏನ್ ನೋಡ್ರಿ? ಬಂಜೆ. ಸಂಧ್ಯಾ ಸಂಜೆ ವಂದ್ಯಾ ಬಂಜೆ, ಕರೆಕ್ಟಾ? ಸಂಧ್ಯಾ ಸಂಜೆ ವಂದ್ಯಾ ಬಂಜೆ, ಆಪ್ಷನ್ ಎ. ವೆರಿ ಗುಡ್ ರೀ, ಆಪ್ಷನ್ ಎ. ಇದು ಬಂಗಾರದ ತಟ್ಟೆ ಅಲ್ಲವೇ? ಇಲ್ಲಿ ಇರುವಂತಹ ಸರ್ವನಾಮ ಯಾವ್ದು ನೋಡ್ರಿ? ಇದು ಇದು ಆಗಿರ್ತದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡ್ರಿ. ವೈಷಯಿಕ, ತಥ್ಯ ವಿಷಯಕ, ಅನುಗತ, ವೈಕಲ್ಪಿತ. ಎಂತ ವಾಕ್ಯ ಇದು? ಇದು ಬಂಗಾರದ ತಟ್ಟೆ ಅಲ್ಲವೇ? ಬಂಗಾರದ ತಟ್ಟೆ ತಗೊಂಬಂದಿರ್ತಾರೆ, ಹಿಡ್ಕೊಂಡು ನೋಡ್ತಾರೆ, ಗೊತ್ತಾಗಿರ್ತದೆ ಬಂಗಾರ ತಟ್ಟೆ. ಆದ್ರೂ ಒಂದು ಸಲ ಯಾಕ ಕನ್ಫರ್ಮ್ ಮಾಡ್ಕೊಂಡೆ ಬಿಡೋಣ, ಖಚಿತಪಡಿಸ್ಕೊಳ್ಳೋಣ ಅಂತ ತಿಳ್ಕೊಂಡು ಇದು ಬಂಗಾರ ತಟ್ಟೆ ಅಲ್ವಾ, ಬಂಗಾರ ತಟ್ಟೆ ತಾನೇ. ಈ ಅಲ್ಲವೇ ತಾನೇ ಅನ್ನುವಂತ ವರ್ಡ್ಸ್ ಏನಾರ ಕಂಡು ಬಂತಂದ್ರ ಗೊತ್ತಿದ್ದು ಖಚಿತಪಡಿಸ್ಕೊಳಕ ಕನ್ಫರ್ಮೇಶನ್ಗೆ ಕೇಳುವಂತ ಪ್ರಶ್ನೆಗಳಂತ ತಿಳ್ಕೊಬೇಕು. ಇದು ಅನುಗತ ಪ್ರಶ್ನೆ ಅಂತ ಆಗ್ತದ. Option C, option C. Okay, ಅಶೋಕನು ಯುದ್ಧವನ್ನ ಮಾಡಿದನು, ಇದರ ಕರ್ಮಣಿ ಪ್ರಯೋಗದ ರೂಪ ಏನಾಗತ್ತೆ ನೋಡ್ರಿಪ್ಪ. ಅಶೋಕನು ಯುದ್ಧವನ್ನು ಮಾಡಿದನು.
ಕಳಿಂಗದ ಖಾರವೇಲ ಜೊತೆಗೆ ಯುದ್ಧ ಮಾಡ್ತಾನ ಕ್ರಿಸ್ತ ಶಕ ಪೂರ್ವ ಏಳ್ನೂರ ಅರವತ್ತೊಂದರಲ್ಲಿ. ಸಾವಿರಾರು ಅಲ್ಲ ಲಕ್ಷಾನ್ಗಟ್ಲೆ ಜನರ ಸಾವಿಗೆ ಕಾರಣನಾಗ್ತಾನ. ಅಲ್ಲಿನ ಸಾವು ನೋವುಗಳನ್ನ ನೋಡಿ ಆ ಮನಸ್ಸೋತು ಲಾಸ್ಟಿಗೆ ಮನನೊಂದು ಬೌದ್ಧ ಧರ್ಮ ಸ್ವೀಕರಿಸ್ತಾನ, ಖಡ್ಗವನ್ನ ಬಿಡ್ತಾನ, ಶಾಂತಿ ಮಂತ್ರವನ್ನ ಪಠಿಸ್ತಾನ. ಓಕೆ, ಸೊ ಅಶೋಕನಿಂದ ಯುದ್ಧವು ಮಾಡಲ್ಪಟ್ಟಿತ್ತು, ಯುದ್ಧವು ಅಶೋಕನಿಂದ ಮಾಡಲ್ಪಟ್ಟಿತ್ತು. ಆಪ್ಷನ್ ಡಿ ಡಿ ಆಗಿರ್ತೈತಿ. ಸರಿ, ಆ ನಿಮ್ದು ಯುದ್ಧ ಮುಂದೈತಿ, ಅಲ್ಲಿ ತನಕ ಚೆನ್ನಾಗಿ ಯುದ್ಧ ಕಲೆಗಳನ್ನೆಲ್ಲ ಕಲ್ಕೊಂಡು ತಯಾರಾಗಿರಿ. ಸೊ ಯುದ್ಧ ಮಾಡೋಣ ಅಂತ. Thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಎಲ್ರಿಗೂ ಧನ್ಯವಾದ, ಶುಭರಾತ್ರಿ ಸ್ನೇಹಿತರೆ. Thank you very much. Hello.